1995ರ ನಂತರ ಪ್ರಾರಂಭವಾದ ಶಾಲೆಗಳಿಗೆ ಅನುದಾನಕ್ಕೆ ಆಗ್ರಹಿಸಿ, ಶಾಲೆಗಳಿಗೆ ವಿಧಿಸಿದ ಷರತ್ತುಗಳನ್ನು ಸಡಿಲಗೊಳಿಸಲು ಮತ್ತು ಕನ್ನಡ ಶಾಲೆಗಳ ಸಬಲೀಕರಣ ಕಾಯ್ದೆಗೆ ಆಗ್ರಹಿಸಿ ಆಗಸ್ಟ್ 19, 2025ರಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ರಾಜ್ಯ ಮಟ್ಟದ ಹೋರಾಟ.
ಶಿಕ್ಷಣ ಸಚಿವರು ಬರಲೇಬೇಕು, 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 ಬರಲೇಬೇಕು.
ಖಾಸಗಿ ಶಾಲೆಗಳ ಷರತ್ತುಗಳು ಸಡಿಲಗೊಳಿಸಿ, ಸಡಿಲಗೊಳಿಸಿ. ಬೇಕೇ ಬೇಕು, ಅರೆ ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ, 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 ಉಳಿಸಿ.
ಒಂದನೇ ತರಗತಿಯಿಂದ ಇಂಗ್ಲಿಷ್ ಪಠ್ಯ ಪುಸ್ತಕ ಇದೆ, ಕಲ್ಸಕ್ ಬೇಡ ಅಂತಾರವ ನಿಮಗೆ? ಪೂರ ಕನ್ನಡ ಶಾಲೆ ಮಾರಣ ಹೋಮ ನಡೆದಿದೆ. ಈ ವರ್ಷ 4137 ಕನ್ನಡ ಮಾಧ್ಯಮ ಶಾಲೆಯನ್ನು ಬಂದ್ ಮಾಡಿ ಇಂಗ್ಲಿಷ್ ಮಾಧ್ಯಮ ತೆಗಿತಾ ಇದೆ. ಯಾಕೆ ಸ್ವಾಮಿ ನಿಮಗೆ? ನಿಮಗೆ ಯಾಕೆ ಇಂಗ್ಲಿಷ್ ಮಾಧ್ಯಮ? ಕನ್ನಡ ಬೆಳವಣಿಗೆ ಏನಿದೆ ನಿಮ್ಮ ಯೋಜನೆ ಕೊಡಿ. ಇವತ್ತು ಶಿಕ್ಷಕರಿಗೆ ಒಂದು ತುತ್ತು ಊಟ ಇಲ್ಲ ಸರ್. 30 ವರ್ಷದ ಡ್ಯೂಟಿ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಅನುಕಂಪ ಬೇಡವಾ? ನಿಮ್ಗೆ ರಕ್ಷಣೆ ಬೇಡವಾ? ಶಿಕ್ಷಣ ಹಕ್ಕು ಬೇಡವಾ ಶಿಕ್ಷಕರಿಗೆ? ಎಷ್ಟು ಸಾರಿ ನಾವು ರಸ್ತೆ ಮೇಲೆ ನಿಂತು ಧರಣಿ ಮಾಡೋದು? ಯಾವ ಜನಪ್ರತಿನಿಧಿ ಕೂಡ ಇದಕ್ಕೆ ಮುಂದೆ ಬರ್ತಾ ಇಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಇದು ಉಗ್ರ ಹೋರಾಟಕ್ಕೆ ನಾವು ಕೈಗೊಳ್ತೀವಿ. ಹಾಗಾಗಿ ಸರ್ಕಾರ ಎಚ್ಚೆತ್ತುಕೊಂಡು 95ರ ನಂತರ ಪ್ರಾರಂಭವಾದಂತ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನ ನೀಡಿ ನ್ಯಾಯ ಒದಗಿಸಿಕೊಡ್ಬೇಕು. ಬಡವರ ಮಕ್ಕಳ ಆಶ್ರಯದ RTE ಮರುಜಾರಿ ಮಾಡಬೇಕು. ಇದು ನಮ್ಮ ಇದೆ. ನಾವು ಇವತ್ತು ಖಾಸಗಿದವರು ಮೌಲ್ಯದಲ್ಲಿ ನಮ್ಮದೇ ನಂಬರ್ 1, ರಿಸಲ್ಟ್ ಅಲ್ಲಿ ನಂಬರ್ 1. ಆದ್ರೆ ನಮ್ಮ ಶಾಲೆ ನಡೆಸ್ತಕ್ಕವ್ರು ಎಷ್ಟು ಕಂಡೀಷನ್ ಹಾಕ್ತೀರಿ ಸರ್? ಎಷ್ಟು ಷರತ್ತುಗಳು ನಮಗೆ? ಶಾಲೆ ನಡ್ಸಕ್ ಆಗ್ತಾ ಇಲ್ಲ, ನೀವು ನಡೆಸ್ತಾ ಇಲ್ಲ, ನಮಗೂ ನಡ್ಸಕ್ ಬಿಡ್ತಾ ಇಲ್ಲ ಅಲ್ಲ ಸ್ವಾಮಿ. ಏನಿದು ನ್ಯಾಯ? ನೀವೇ ಹೇಳಿ. ನಾವು ಇಷ್ಟು ಚೆನ್ನಾಗಿ ಶಾಲೆ ನಡೆಸ್ತಾ ಇದ್ದೀವಿ, ನಮ್ಗೆ ಒಂದು ಪ್ರೋತ್ಸಾಹ ಇಲ್ಲ, ಅನುದಾನ ಇಲ್ಲ, ಒಂದು ಮೂಲಭೂತ ಸೌಲಭ್ಯ ಇಲ್ಲ. ಆದ್ರೆ ನವೀಕರಣ ಹೆಸರ ಮೇಲೆ ನಮಗೆ ಶೋಷಣೆ ಮಾಡ್ತಾ ಇದ್ದೀರಿ. ಒಂದು ಶಾಲೆ ತೆಗಿಯಕ್ ಆಗ್ತಾ ಇಲ್ಲ ಸರ್. ಒಂದು ಶಿಶು ಮಂದಿರ ನಾವು ಇವತ್ತಿನ ಪರಿಸ್ಥಿತಿಯಲ್ಲಿ ಸರ್ಕಾರದ ನಿಯಮಗಳಲ್ಲಿ ಶಿಶು ಮಂದಿರ ತೆಗಿಯಕ್ ಆಗ್ತಾ ಇಲ್ಲ. ಆ ನಿಯಮದಲ್ಲಿ ಇವತ್ತು CBSE ಶಾಲೆ ತೆಗಿಬಹುದು ನಾವು. ಹಾಗಾಗಿ ಎಲ್ಲೋ CBSE ಶಾಲೆ ಬೆನ್ನ ಹತ್ತಿದ್ದಾರೆ. ಯಾಕಂದ್ರೆ ಅದು ಸರಳ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದಾಗ 1ರಿಂದ 4ನೇ ತರಗತಿ ಯಾವುದೇ ಅನುಮತಿ ಅವಶ್ಯಕತೆ ಇದ್ದಿಲ್ಲ. ನೇರವಾಗಿ ಕನ್ನಡ ಶಾಲೆ ಎಲ್ಲಿ ಬೇಕಾದ್ರೆ ಅಲ್ಲಿ ತೆಗೀರಿ, 5ನೇ ತರಗತಿಯಿಂದ ನಿಮ್ಗೆ ಅನುಮತಿ ಕೊಡ್ತಿರು ಅಂತ ಒಂದು ವ್ಯವಸ್ಥೆ ಇತ್ತು. ಇವತ್ತ ಕನ್ನಡ ಮಾಧ್ಯಮ ಶಾಲೆ ಶಿಶು ಮಂದಿರ ತೆಗಿಯಕ್ಕಾಗ್ತಾ ಇಲ್ಲ. ಇಷ್ಟೊಂದು ಷರತ್ತುಗಳು. ಒಂದು ಸರಾಯಿ ಅಂಗಡಿ ಬೇಗ ತೆಗಿಬಹುದು, ಕನ್ನಡ ಶಾಲೆ ತೆಗಿಯಕ್ಕಾಗ್ತಾ ಇಲ್ಲ ಸರ್ ಕರ್ನಾಟಕದಲ್ಲಿ. ಎಂತ ದುರ್ದೈವ ಸರ್ ಇದು! ಕನ್ನಡ ಶಿಕ್ಷಕರಿಗೆ ಏನ್ ದುರ್ದೈವ ಇದು! ನಮ್ಮ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳ ಮಾರಣ ಹೋಮ ಸಮಾಧಿ ಆಗ್ತಾ ಇದೆ. ಕನ್ನಡ ಶಾಲೆಗಳು ಯಾವ ಸಂಘಟಕರು ಬರ್ತಾ ಇಲ್ಲ, ಯಾವ ಸಾಹಿತಿಗಳು ಬರ್ತಾ ಇಲ್ಲ. ಸತ್ತೋಗಿದೆ ಕರ್ನಾಟಕ, ಸಾಯ್ತಾ ಇದೆ ಕರ್ನಾಟಕ. ನಾವೆಲ್ಲರೂ ಸತ್ತು ಬಿಡೋಣ.
ಇಷ್ಟೊಂದು ಮೋಸ ಇದೆ ಸರ್ ನಮಗ ಶಾಲೆ ನಡೆಸೋರ್ಗೆ. ನಾವು ಭಿಕ್ಷೆ ಬೇಡಬೇಕಾ ಸರ್ಕಾರಕ್ಕೆ? ನಾವು ಭಿಕ್ಷೆ ಬೇಡಿ ಕೂಡ್ಬೇಕಾ ಪಾಠ ಮಾಡೋದ್ ಬಿಟ್ಟು ರಸ್ತೆ ಮೇಲೆ? ಯಾರು ನಮ್ಮ ಸಮಸ್ಯೆ ಬಗ್ಗೆ ತೋಯ್ತಲ್ಲ. ಎಲ್ಲ ಇಂಗ್ಲೀಷ, ಎಲ್ಲ ಕನ್ನಡ ಪರ ಸಂಘಟನೆಗಳ ಜೊತೆ ಮಾತಾಡಿದೀವಿ ಸರ್, ಯಾರು ನಮ್ಮ ಸಹಾಯಕ್ಕೆ ಬರ್ತಾ ಇಲ್ಲ. ಎಲ್ಲ ಸರ್ ಭಿಕ್ಷೆ ಬೇಡಿದೀವಿ. ಕನ್ನಡ ಸಂಘಟ ಕನ್ನಡ ಶಾಲೆಗಳು ಉಳಿಸಿರಿ, ಒಂದಿಷ್ಟು ನಮಗ ಗೌರವದಿಂದ ಬದುಕಲು ಕೊಡ್ರಿ ಅಂತ ನ್ಯಾಯಯುತವಾಗಿ ಇವತ್ತು ಬಂದು ಕೂತಿದೀವಿ. ಕಟ್ಟ ಕಡೆಯ ಔರಾದ ತಾಲೂಕಿನ ಗಡಿ ಭಾಗದಿಂದ ಬಂದಿದ್ದೀವಿ ನಾವು. ಸುಮಾರು ಒಂದು 10,000 ಜನ ಸೇರ್ತಾ ಇದ್ದೀವಿ ಇವತ್ತು. ಆದ್ರೆ ಜಿಲ್ಲಾಡಳಿತ ಬೆಂಗಳೂರವರು ವಿನಂತಿ ಮಾಡ್ಕೊಂಡ್ರು, ದಯವಿಟ್ಟು ಬಹಳಷ್ಟು ಸಂಘಟನೆ ಹೋರಾಟ ಇವೆ, ಇವತ್ತು ದಯವಿಟ್ಟು ಸ್ವಲ್ಪ ಜನ ಬನ್ನಿ ಅಂತ ಸಲಕ ನಾವು ಬಹಳ ನಿಯಮಿತವಾಗಿ ಬಂದಿದ್ದೀವಿ ನಾವು ಇವತ್ತ. ಆದ್ರೆ ಕನ್ನಡ ಶಾಲೆ ಮರಣ ಹೋಮ ನಿಜವಾಗ್ಲೂ ಇದು ದೇವರೇ ಕಾಪಾಡಬೇಕು, ಭುವನೇಶ್ವರಿನೇ ಕಾಪಾಡಬೇಕು ಕನ್ನಡ ಶಾಲೆಗಳಿಗೆ ಸರ್. ಎಂತ ಅವಮಾನ ಸರ್ ನಮ್ಮ ಕನ್ನಡಕ. ಕನ್ನಡ ಶಾಲೆ ಮುಚ್ಚಿ ಇಂಗ್ಲಿಷ್ ಮೀಡಿಯಂ ಕಲಿತೀನಿ, ಯಾವ ಒಬ್ಬ ಪ್ರತಿಭಟನೆ ಮಾಡಲ್ಲ, ಯಾವ ಒಬ್ಬ ಏನು ಕೇಳೋದಿಲ್ಲ, ಯಾವ ಅಧಿವೇಶನದಲ್ಲಿ ನಮ್ಮ ಸಮಸ್ಯೆ ಚಗಾರೆತ್ತಲ್ಲ ಸರ್. ಹೇಳ್ತಾರೆ 30,000 ಶಾಲೆ ಸೋರ್ತಾ ಇದ್ದವು ಅಂತ ಹೇಳ್ತೀರಲ್ರಿ ನೀವು. ಏನ್ ಮಾಡ್ತೀರಿ ನೀವು? ನೀವಾದ್ರೆ ಚೆನ್ನಾಗಿ ನಡೆಸ್ತೀರ ಕನ್ನಡ ಶಾಲೆ, ನಾವು ಚೆನ್ನಾಗಿ ನಡೆಸ್ತಾ ಇದ್ರೆ ನಮ್ಗೆ ಎಷ್ಟು ಶರ್ತ್ ಹಾಕ್ತೀರಿ ನೀವು? ದಯವಿಟ್ಟು ಸಿದ್ದರಾಮಯ್ಯ ಅವರೇ, ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ, ನೀವು ಕನ್ನಡ ಶಾಲೆಗಳು ಉಳಿಸಿ, ನಮಗೆ ಅನುದಾನ ಕೊಡಿ, ಬಡವರ ಮಕ್ಕಳಿಗೆ RTE ಕೊಡಿ, ನಮಗೆ ಹಾಕಿದಂತ ಷರತ್ತುಗಳು ಸಡಿಲಗೊಳಿಸಿ ಸರ್. ಈ ಹೋರಾಟಕ್ಕೆ ಈ ಮೂರು ಬೇಡಿಕೆ ಇಟ್ಕೊಂಡು ನಾವು ಇವತ್ತು ಬಂದಿದ್ದೀವಿ. ದಯವಿಟ್ಟು ನಮ್ಮ ಬೇಡಿಕೆ ಮಾಡಿ. ಶಿಕ್ಷಕರು ಉಗ್ರರಾದರೆ ದೊಡ್ಡ ಕ್ರಾಂತಿ ಆಗುತ್ತೆ ಸರ್. ಶಿಕ್ಷಕರು ತಾಳ್ಮೆಯಿಂದ ಇದ್ದೀವಿ, ಮ್ಯಾನೇಜ್ಮೆಂಟ್ ತಾಳ್ಮೆಯಿಂದ ಇದ್ದೀವಿ. ನಮ್ಮ ತಾಳ್ಮೆ ಪರೀಕ್ಷೆ ಮಾಡ್ಕೊಳ್ಬೇಡಿ, ನಮ್ಮ ತಾಳ್ಮೆ ಪರೀಕ್ಷೆ ಮಾಡ್ಕೊಳ್ಬೇಡಿ ಅಂತ ವಿನಂತಿ ಮಾಡ್ಕೋತೀವಿ ಸರ್, ವಿನಂತಿ ಮಾಡ್ಕೋತೀವಿ.